ಹಾಯ್, ನಮಸ್ಕಾರ ಎಲ್ರಿಗೂ, ನಮ್ಮ ಉತ್ತರ ಕರ್ನಾಟಕ ಮಂದಿಗೆ, ಕನ್ನಡ ಮಂದಿಗೆ. ಇವತ್ತು ನಾನು ಬಸ್ಸಲ್ಲಿ ನಮ್ಮ ಅತ್ತೆಯವರು ಬರ್ತಾ ಇದ್ದಾರೆ, ಮೆಜೆಸ್ಟಿಕ್ ಹೋಗ್ತಾ ಇದ್ದೀನಿ ನೋಡಿರಿ. ನೋಡಿ, ಬಸ್ಸಲ್ಲಿ ಕೂತಿದ್ದೀನಿ. Majestic Madiwala to Majestic bus ನೋಡಿ. ಬೆಳಗ್ಗೆ ಆರು ಗಂಟೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಆರು ಗಂಟೆಗೆ ಹೋದ್ರೆ ಬೆಂಗಳೂರು ಟ್ರಾಫಿಕ್ ಹೇಗಿದೆ ನೋಡಿ. ಅವರು ಬರ್ತಾರೆ ಬಸ್ಸಿಂದ, ಅವರು ಶಹಾಪುರ್ ಟು ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಅದೇ ಗುಲ್ಬರ್ಗದಿಂದ, ಕಲಬುರಗಿಯಿಂದ. ನೋಡ್ರಿ ಹೆಂಗಿದೆ ನೋಡಿ. ಯಾವನೋ ಬಸ್ ಇಳಿತಾ ಇದ್ದಾರೆ. ಬಸ್ ಸ್ಟಾಪ್ ಅಂದ್ರೆ ಹಿಂಗೆ ಅಲ್ವಾ?
Next stop is Kempegowda bus stand.
ಹ್ಞೂ ಕಾಫಿ ಆಯ್ತು ಫ್ರೆಂಡ್ಸ್, ನಮ್ಮದು ಕಾಫಿ ಆಗಿದೆ. ಎಲ್ಲರೂ ಚೆನ್ನಾಗಿರೋ ಅನ್ಕೊಂಡು. ಬಂತು ಫ್ರೆಂಡ್ಸ್, ಮೆಜೆಸ್ಟಿಕ್ ಬಂತು ನೋಡಿ ಹೇಗಿದೆ. ಬೆಂಗಳೂರಲ್ಲಿ ಕೆಂಪೇಗೌಡ ಬಸ್ ನಿಲ್ದಾಣ ಕನ್ನಡದಲ್ಲಿ, ಇಂಗ್ಲೀಷಲ್ಲೇ ಮೆಜೆಸ್ಟಿಕ್ ನೋಡಿ. ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಬೋರ್ಡ್ ಇದೆ ನೋಡಿ, ಕೆಂಪೇಗೌಡ ಬಸ್ ನಿಲ್ದಾಣ ಬೆಂಗಳೂರು. ನೋಡಿ, ಮೆಜೆಸ್ಟಿಕ್ ಹೋಗ್ತಾ ಇದ್ದೀನಿ. ಬಸ್ಸಲ್ಲೇ ವಿಡಿಯೋಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಇದನ್ನ ವ್ಲಾಗು. ಮೆಜೆಸ್ಟಿಕ್ ತುಂಬ ಡೇಂಜರಸ್, ತುಂಬ ಹುಷಾರಾಗಿರ್ಬೇಕು ನಾವು. ಡೇಂಜರಸ್ ಅಂದರೆ ಗಾಡಿಗಳು ಜಾಸ್ತಿ ಓಡಾಡುತ್ತೆ ರಸ್ತೆ ದಾಟುವಾಗ, ಹೋಗುವಾಗ, ಬರೋ ಹುಷಾರಾಗಿರಿ. ಹಾಂ, ಬಸ್ ಓಪನ್ ಆಗ್ತಾ ಇದೆ ಫ್ರೆಂಡ್ಸ್. ಮೆಜೆಸ್ಟಿಕ್ ಬಂದು ಬಸ್ ಪ್ಲಾಟ್ಫಾರ್ಮಲ್ಲಿ ಇಳಿದೆ. B M T C bus, local ಬಸ್ಗಳು ನಿಲ್ತಲ್ಲ, ಅಲ್ಲಿ ಇಳಿದಿದ್ದೀನಿ. ನಡ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ, ನೋಡ್ತಾ ಇರಿ ಹಂಗೆ, ನೋಡ್ತಾ ಇರಿ ಫ್ರೆಂಡ್ಸ್ ಹಂಗೆ. ನೋಡಿ ರಸ್ತೆಗಳು ದಾಟ್ತಾ ಇದ್ದಾರೆ. ದಯವಿಟ್ಟು ನೀವು ಯಾವಾಗ ಬೆಂಗಳೂರು ಮೆಜೆಸ್ಟಿಕ್ಗೆ ಹೋದ್ರು ಫ್ರೆಂಡ್ಸ್, ಈ ಥರ ರಸ್ತೆ ದಾಟುವಾಗ ಹುಷಾರಾಗಿ ದಾಟಿ. ಬಸ್ಗಳು ಬರ್ತಾ ಇರುತ್ತೆ ಹಿಂದೆ ಮುಂದೆ.
ಹಾಯ್ ಫ್ರೆಂಡ್ಸ್, ಮೆಜೆಸ್ಟಿಕ್ ಬಂದಿದ್ದೀನಿ ನಮ್ಮ ಅತ್ತೆ ಕರೆಯೋಕ್ಕೆ.
ಹಾಂ ಫ್ರೆಂಡ್ಸ್, ಮೆಜೆಸ್ಟಿಕ್ ಬಂದಿದ್ದೀನಿ ನೋಡಿ.
ನೋಡಿ, ಮೆಜೆಸ್ಟಿಕ್ ಹೋಗ್ತಾ ಇದ್ದೀನಿ, ಯಾರೋ ಬಂದ್ಬಿಟ್ಟಿದ್ದಾರೆ.
ಇಳಿದೆ, ಬಸ್ ಇಳಿದ್ಬಿಟ್ಟು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ
ಹಾಂ, ಅವ್ರು ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಓಡ್ತೀನಿ ಇವಾಗ, ಹೋಗ್ತಾ ಇದ್ದೀನಿ.
ನೋಡ್ತಾ ಇದ್ದೀನಿ, ರನ್ ಮಾಡ್ತಾ ಇದ್ದೀನಿ. ಅವ್ರು ಬಂದ್ಬಿಟ್ಟಿದ್ದಾರೆ ಅಂತ ಅಷ್ಟೇ ಭಯ, ಬೇರೆ ಏನಿಲ್ಲ. ನೋಡ್ತಾ ಇರಿ ಹಂಗೆ ಹೋಗ್ತಾ ಇದ್ದೀನಿ ಅವ್ರ. ಹಾಂ ನೋಡಿ, ಬೆಂಗಳೂರು ಮೆಜೆಸ್ಟಿಕ್ ಹೇಗಿದೆ ಫ್ರೆಂಡ್ಸ್.
ದಮ್ಮತ್ತದೆಯಪ್ಪ ಅಮ್ಮ. ಅದೇ B M T C bus ಸ್ಟಾಪ್ನ ದಾಟ್ತಾ ಇದ್ದೀನಿ.
ಅವ್ರು ಬಂದ್ಬಿಟ್ಟಿದ್ದಾರೆ ಅನ್ಸುತ್ತೆ, ಅದಕ್ಕೆ ಓಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ ಫ್ರೆಂಡ್ಸ್,
ತುಂಬ ಹುಷಾರಾಗಿರಿ, ಪದೇ ಪದೇ ಹೇಳ್ತೀನಿ. ಯಾಕೆಂದರೆ ಬಸ್ಗಳು ಬೇಜಾನ್ ಹೋಗ್ತಾಯಿದೆ.
ಓಡ್ತಾನೆ ಇದ್ದೀನಿ ನೋಡಿ.
ದಾಟುವಾಗ ಹೋಗುವಾಗ ಚಿಕ್ಕ ಮಕ್ಕಳು ಹುಷಾರಾಗಿ, ಲಗೇಜು, ನಿಮ್ಮ ಲಗೇಜ್ಗಳಿಗೆ ನೀವೇ ಜವಾಬ್ದಾರರು. ತುಂಬ ಹುಷಾರಾಗಿರಿ.
ನೋಡಿ ಇವರಿಬ್ಬರು ಬಸ್ ಹತ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ವಯಸ್ಸಾಗ್ಬಿಟ್ಟಿದೆ ಆಂಟಿ ಅವ್ರಿಗೆ. ಬಸ್ Stop ಮಾಡಿದೆ, ಮಾಡಿ ಹತ್ತಿಸ್ತಾ ಇದ್ದೀನಿ.
Stop stop.
ಅವ್ರ ತಾಯಿ ತಾಯಿ ಸಮಾನ, ನಮಗೂ ತಾಯಿ ಇಲ್ಲ, ಅವರೇ ತಾಯಿ ಅನ್ಕೋತೀವಿ.
Hello hello, ಬಿಡಿ ಬಿಡಿ,
ಹತ್ತಿಸಿದೆ.
ಹೋಗ್ರಿ ಹೋಗ್ರಿ, ಬೇಗ ಹೋಗ್ರಿ ಹತ್ರಿ.
ನಿಂತ್ಕೊಳ್ತು ನೋಡಿ ಫ್ರೆಂಡ್, ನಿಂದ್ರಿಸಿದೆ.
ನೋಡಿ ಬಸ್ ಹತ್ತಿ
ಒಳ್ಳೇದಾಗಲಿ ಆಂಟಿ ಅವರೇ, ನಮಸ್ಕಾರ, ಬಾಯ್, ಹೋಗಿ ಬನ್ನಿ. ಸ್ವಲ್ಪ ಯಾವ ಮಾಡಿದ್ರೆ ಬಂದು ಆಕ್ಸಿಡೆಂಟ್ಗಳಾಗುತ್ತೆ ಫ್ರೆಂಡ್ಸ್, ತುಂಬ ಹುಷಾರಾಗಿರ್ಬೇಕು. ಅದಕ್ಕೆ ಲೆಫ್ಟು ರೈಟು ಮುಂದೆ ಹಿಂದೆ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಂ, ಅತ್ತೆ ಅವ್ರು ಬಂದು ಕೂತಿದ್ದಾರೆ ಅನ್ಸುತ್ತೆ. ಹೋಗ್ತಾ ಇದ್ದೀನಿ, ಬಂದು ಕೂತಿರ್ತಾರೆ.
ನೋಡಿ ಆಟೋ ಸ್ಟ್ಯಾಂಡ್ಗಳೆಲ್ಲ ಮೆಜೆಸ್ಟಿಕ್ ಹೋಗಿದೆ
ಅದೇ ಗೊತ್ತಿಲ್ಲ, ನಾರ್ತ್ ಕರ್ನಾಟಕದಿಂದ ಬಂದು ಅಲ್ಲಿ ಲೆಫ್ಟಿಗೆ ಬಸ್ ಇಳಿಸುತ್ತೆ ಮೆಜೆಸ್ಟಿಕಲ್ಲಿ. K K S R T C bus ಎಲ್ಲ ಅಲ್ಲೇ ಇಳಿಸೋದು. ನೋಡಿ ಆಟೋದವ್ರು ಆಟೋ ಬೇಕಾ ಸರ್ ಅಂತ ಹೇಳಿದ್ರು, ಬೇಡ ಅನ್ಯಾನ ಅಂತ ಹೋಗ್ತಾ ಇದ್ದೀನಿ. ನೋಡಿ ಎಷ್ಟೋ ವಿದೇಶ ದೇಶಗಳಿಂದ ಬಂದು ಬೆಂಗಳೂರಲ್ಲಿ ನೆಲ ನೆಲೆಸಿದ್ದಾರೆ ನೋಡಿ.
ಫ್ರೆಂಡ್ಸ್. ಅದೇ ಬರ್ತಾರೆ, ಕಾಯ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ, ಅದಕ್ಕೆ ನೋಡ್ಕೊಂಡು ಹೋಗ್ತಾ
ನಾವು ಹಾಗೆ ಬೆಂಗಳೂರು ಬರ್ಕೊಂಡು ಬಂದಿರೋದು ಫ್ರೆಂಡ್ಸ್.
ಬಿಡ್ತೀನಿ
ಹಾಂ, ಬಂದಿದ್ದಾರೆ ನೋಡಿ ಅತ್ತೆಯವರು, ನಮ್ಮ ಮಗಳು ಲಗೇಜ್ ತಗೊಂಡು ಬಂದಿದ್ದಾರೆ.
ಫ್ರೆಂಡ್ಸ್. ಅದೇ ಮೆಜೆಸ್ಟಿಕ್ ಬಂದಿದ್ದಾರೆ ಎಲ್ಲ. ಇಲ್ಲೇ ಇದೆ ಹತ್ರ.
ಪಾಪ ಅಲ್ಲಿಂದ ಜರ್ನಿ ಮಾಡಿದ್ದಾರೆ ನೋಡಿ, ಸುಸ್ತಾಗಿಬಿಟ್ಟಿದ್ದಾರೆ. ಗುಡ್ ಮಾರ್ನಿಂಗ್. ಅದೇ ನಿಮಗೆ ಮೆಸ್ಸಿಗೆ ಹೋಗಿದ್ದೆ, ತೋರಿಸಿದ್ದೀನಿ ವಿಡಿಯೋಸ್ ಎಲ್ಲ. ಇವಾಗ ಊರಿಂದ ಬಂದಿದ್ದಾರೆ ನಮ್ಮ ವೈಫ್ ಅತ್ತೆಯವರು. ಇವಾಗ ಅವ್ರೇನೋ ಐಟಮ್ಸ್ ತಂದಿದ್ದಾರೆ, ವೈಫ್ ಮಮ್ಮಿಯವರು ಐಟಮ್ಸ್ ಎಲ್ಲ ಬಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಅದೇ ವಿಡಿಯೋ ತೋರಿಸು ಅಂತ ಹೇಳಿದರು.
ಹಾಯ್ ನೋಡ್ರಿ, ಇವತ್ತೇ ನಮ್ಮ ಮಮ್ಮಿ ಬಂದಿದ್ದಾರೆ. ಎಲ್ಲ ಐಟಮ್ಸ್ ತಗೊಂಡ್ ಬಂದಿದ್ದಾರೆ. ಏನೇನ್ ತಗೊಂಡ್ ಬಂದಿದ್ದಾರೆ ಅಂತ ತೋರಿಸ್ತೀನಿ ನೋಡ್ರಿ ಹಂಗ ಈ ಕಡೆ.
ಅವರು ಸಾಪುಟ್ಟು ಗುಲ್ಬರ್ಗ ನಿಯರ್ ಗುಲ್ಬರ್ಗದಿಂದ ಬೆಂಗಳೂರು ಬಂದಿದ್ದಾರೆ.
ಹಾ
ಪಾಪ ರಾತ್ರಿ ಎಲ್ಲ ಜರ್ನಿ ಮಾಡಿಬಿಟ್ಟು ಸುಸ್ತಾಗಿಬಿಟ್ಟಿದ್ದಾರೆ.
ನೋಡಿ, ಎಷ್ಟ ಬಂದು ರೊಟ್ಟಿ ತಂದಿದ್ದಾರೆ.
ನಮ್ಮ ನಾವು ಉತ್ತರ ಕರ್ನಾಟಕದ ಏನು ಐಟಮ್ಸ್ ಎಲ್ಲ ತೋರಿಸ್ತೀವಿ ನೋಡಿ. ಬಿಸ್ತವ್ರೆ ಎಲ್ಲ ಐಟಮ್ಸು ನೋಡಿ. ಅವ್ರ ಮಮ್ಮಿ ಬಂದಿದ್ದಾರೆ, ತುಂಬ ಖುಷಿಯಾಗಿಬಿಟ್ಟಿದೆ ಅವ್ರಿಗೆ ನೋಡಿ ಫ್ರೆಂಡ್ಸ್.
ನೋಡಿ, ನಮ್ಮಮ್ಮ ಇಷ್ಟು ಖಾರ ತಗೊಂಡ್ ಬಂದಿದ್ದಾರೆ. ಎಷ್ಟು ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಇರ್ಬೋದೇನೋ.
ಫ್ರೆಂಡ್ಸ್ ಅವ್ರಿಗೆ ಬೆಂಗಳೂರು ಕಾರ್ ಅಷ್ಟೇ ಆಗಲ್ಲ, ಹಳ್ಳಿ ಕಾರನೇ ತುಂಬ ಇಷ್ಟ.
ಹಾ
ಕಾರ್ ಇರಬೇಕಲ್ವ ಅದಕ್ಕೆ.
ಹಾ ನೋಡಿ, ರೊಟ್ಟಿ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ.
ನೋಡಿ ರೊಟ್ಟಿ, ಜೋಳದ ರೊಟ್ಟಿ ಇದು.
ನಾವು ಇಲ್ಲಿ ಜಾಸ್ತಿ ಮಾಡ್ತೀವಿ, ದಿನ ರೊಟ್ಟಿ ಮಾಡ್ತೀವಿ, ಆದ್ರೆ ಬಟ್ ಅವ್ರಿಗೆ ಇಷ್ಟ. ಯಪ್ಪ ಹಾ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ ನಮ್ಗಂತಾನೆ. ಮತ್ತೆ ಇದೇನಂತ ನೋಡೋಣ ಬನ್ನಿ.
ಹೇಳಿ ಹೇಳಿ ಅಷ್ಟು ಕೌಂಟ್ ಹೇಳಿ.
ಹಾ ಎಪ್ಪತ್ತು ರೊಟ್ಟಿ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ ನಮ್ಮ ಮಮ್ಮಿ. ಎಪ್ಪತ್ತು ಎಂಬತ್ತು ಮೇಲೇನೆ ಜಾಸ್ತಿನೇ ಇರುತ್ತೆ ನೋಡಿ. ಇದು ಏನಂತ ಏನೋ ತಗೊಂಡ್ ಬಂದಿದ್ದಾರೆ, ಏನೋ ಖಾರಿ ಥರ ಟೋಸು. ಈ ಕಡೆ ರಸ್ಕ್ ಅಂತೀವಿ ಅಲ್ವಾ, ಇಲ್ಲಿ ರಸ್ಕ್ ಅಂತೀವಿ, ಅಲ್ಲಿ ಟೋಸ್ ಅಂತೀವಿ ನೋಡಿ. ಇದು ಒಂದು ತಂದಿದ್ದಾರೆ, ಇದು ಕೂಡ ಅದೇ. ಹಾ ಇದು ಅದೇ ನೋಡಿ. ಇದು ಒಂದು ಹಾಫ್ ಕೆ ಜಿ, ಇದೊಂದು ಹಾಫ್ ಕೆ ಜಿ ಇದೆ. ಮತ್ತೆ ಇದೇನೋ ಯಾವುದೋ ಖಾರ ತಗೊಂಡ್ ಬಂದಿದ್ದಾರೆ. ಹ್ಮ್ ನಿಂಬೆ ಹಣ್ಣಿಂದು ಉಪ್ಪಿನಕಾಯಿ ನೋಡಿ. ಇದು ಮನೆಯಲ್ಲೇ ನಮ್ಮ ಮಮ್ಮಿ ಮಾಡಿರೋದು, ಹಾಕೊಂಡು ತಗೊಂಡ್ ಬಂದಿದ್ದಾರೆ. ಮತ್ತೆ ಇದು ಒಂದು ಚಿಕ್ಕದ್ರಾಗ ಏನೋ ಇದೆ ಇದರಲ್ಲಿ ನೋಡೋಣ. ಅಲ್ಲಿಂದ ಎಣ್ಣೆ ಸೋರ್ಬಾರ್ದು, ಬಟ್ಟೆಗೆ ಹತ್ತುತ್ತೆ ಅಂತ ಈ ತರ ಕಟ್ಕೊಂಡ್ ಬರ್ತಾರೆ.
ನೋಡೋಣ ಇದು ಏನಿದು ಅಂತ. ಹಾ, ಇದು ಮಾವಿನಕಾಯಿ, ಇದು ಉಪ್ಪಿನಕಾಯಿ ನೋಡಿ, ಮಾವಿನಕಾಯಿದು. ಇದನ್ನ ಕಡಲೆ ಬೀಜ ಅಂತೀರಲ್ವಾ ಅಂತೀವಲ್ವಾ ಅದು ನೋಡಿ. ಶೇಂಗಾ, ನಮ್ಮೂರ್ ಕಡೆ ಶೇಂಗಾ, ಹಸಿ ಶೇಂಗಾ ಹೊಲ್ದಾಗಿರೋದು ತಂದಿದ್ದಾರೆ ನೋಡಿ. ಹುರ್ಕೊಂಡು ತಿನ್ಲಿ, ಕುದಿಸ್ಕೊಂಡು ತಿನ್ಲಿ ಮಕ್ಕಳು ಅಂತ ತಂದಿದ್ದಾರೆ. ಇದೊಂದು ಚೀಲ ಬಿಚ್ಚು ನೋಡಿ. ಮತ್ತೆ ನಮ್ಮ ಚಿಂಟಮ್ಮನಿಗೆ, ನಮ್ಮ ಪಾಪುಗೆ, ಅವಳಿಗೆ ಅಜ್ಜಿ ಅದು ತಗೊಂಡ್ ಬಾ, ಅಜ್ಜಿ ಇದು ತಗೊಂಡ್ ಬಾ ಅಂತ ಹೇಳ್ತಾಳೆ ನೋಡಿ. ಇದನ್ನ ನಮ್ಮ ಚಿಂಟು ಮರಿಗೆ ಚೆನ್ನಾಗಿದೆ ನೋಡಿ. ಸರ ತಗೊಂಡ್ ಬಂದಿದೆ. ಅವ್ರ ಊರಲ್ಲಿ ಎಲ್ಲಮ್ಮನ ಜಾತ್ರೆ ಇತ್ತು. ಎಲ್ಲಮ್ಮನ ಜಾತ್ರೆ ಮುಗಿಸ್ಕೊಂಡು ನಮ್ಮ ಪಾಪುಗೆ ಬಳೆ ಮತ್ತೆ ಸರ, ದಾರ ಅದೆಲ್ಲ ತಗೊಂಡ್ ಬಂದಿದ್ದಾರೆ. ಇಲ್ಲಿ ಇಡ್ತೀನಿ ನೋಡ್ರಿ. ಇಲ್ಲ, ಹಾ, ಇದು ಕೂಡ ಅವಳ ಬಳೆನೆ. ಇದು ಒಂದು ಕೂಡ ಅವಳದೇನೆ ಬಳೆನೆ. ಎಲ್ಲ ಬಳೆನ ಅವಳಿಗೆ ತಂದ್ಬಿಟ್ಟಿದ್ದಾರೆ ತುಂಬಾ. ಇದು ಒಂದ್ ಜೊತೆ ಅವಳದೇನೆ. ಇದು ಏರ್ ಬೆಂಡು ನಮ್ಮ ಪಾಪುಗೆ. ಕೂದಲ ತುಂಬಾ ಜಾಸ್ತಿ ಇದೆ. ಅಯ್ಯಯ್ಯೋ, ಖುಷಿ ಆಗ್ತಾ ಇದೆ ಅವಳ ಮುಖ ನೋಡ್ರಿ ಇವಾಗ. ತುಂಬಾ ತುಂಬಾ ಖುಷಿ ಪಡ್ತಾ ಇದ್ದಾಳೆ. ಇದು ಕೈ ಕಟ್ಕೋ ದಾರ ಮತ್ತೆ ಉಡ್ದಾರ ಉಡ್ದಾರ ನೋಡ್ರಿ. ಇದು ಇಷ್ಟು ತಗೊಂಡ್ ಬಂದಿದ್ದಾರೆ. ಮತ್ತೆ ಇದೊಂದು ನಮ್ಮ ಪಾಪುಗೆ ಪಿಂಕ್ ಪಿಂಕ್ ಕಲರ್ ಅಂದ್ರೆ ಅವಳಿಗೆ ತುಂಬಾ ಇಷ್ಟ ರೀ ಇದು ಹಾಕೊಳ್ಳೋಕೆ.
ಬದ್ನಿಕಾಯ ಹುಡುಗ.
ಹ್ಞೂ
ಹಾ, ನೋಡ್ರಿ ನಮ್ಮ ಮಮ್ಮಿ ಬದ್ನಿಕಾಯಿ ತಗೊಂಡ್ ಬಂದಿದ್ದಾಳೆ. ತುಂಬಾ ಚಿಕ್ಕ ಚಿಕ್ಕ ಎಳೆಯಾಗಿದಾವೆ. ಇದು ಹೊಲ್ದಂದ್ ನೋಡಿ, ಇದನ್ನ ಹೊಲ್ದಂದ್ ಹರ್ಕೊಂಡ್ ಬಂದಿದ್ದಾರೆ. ಮುಳ್ ಬದ್ನೆಕಾಯಿ ತುಂಬಾ ಎಳೆಯಾಗಿದಾವೆ. ಚಿಕ್ಕ ಚಿಕ್ಕ ಎಣ್ಣೆಕಾಯಿ ಮಾಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ ನೋಡಿ. ತುಂಬಾ ಮುಳ್ ಬದ್ನೆಕಾಯಿ ಇದು ಚೆನ್ನಾಗಿದೆ. ಮತ್ತೆ ಇದು ಜೋಳದ ಹಿಟ್ಟು ನೋಡಿ, ಇದನ್ನ ಇದು ಜೋಳದ ಹಿಟ್ಟು.
ನಾವು ಉತ್ತರ ಕರ್ನಾಟಕದವರು, ಜೋಳದ ರೊಟ್ಟಿ ಖಡಕ್ ರೊಟ್ಟಿ ನಮ್ಮದು.
ಹಾ, ಇದು ಜೋಳದ ಹಿಟ್ಟು ನೋಡಿ.
ನೋಡಿ, ಜೋಳದ ಹಿಟ್ಟು ಇಷ್ಟೆಲ್ಲ ತಂದಿದ್ದಾರೆ. ನಮ್ಮ ಅಕ್ಕ ಇನ್ನೊಬ್ರು ದೇವಮಕ್ಕ ಅಂತಿದ್ದಾರೆ, ಅವರು ಪ್ಲಸ್ ಅವರು ಎರಡು ಒಟ್ಟಿಗೆ ತಂದಿದ್ದಾರೆ.
ಹಾ, ತಗೊಂಡ್ ಬಂದಿದ್ದಾರೆ. ನೋಡ್ರಿ ನಮ್ಮಮ್ಮಾರು ಇಷ್ಟೆಲ್ಲ ತಗೊಂಡ್ ಬಂದಿದ್ದಾರೆ ಐಟಮ್ಸು. ತುಂಬಾ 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 ಖುಷಿ ಆಗುತ್ತೆ. ಅವ್ರು ಬಂದು ತುಂಬಾ ದಿನ ಆಗಿತ್ತು, ಬಂದಿರ್ಲಿಲ್ಲ, ಬಂದಿದ್ದಾರೆ. ಮತ್ತೆ ನಮ್ಮ ಅಕ್ಕನ ಮಗಳು ಕೂಡ ಬಂದಿದ್ದಾಳೆ, ನಮ್ಮ ಅವ್ವ ಬಂದಿದ್ದಾಳೆ. ಸ್ನಾನಕ್ಕೆ ಹೋಗಿದ್ದಾರೆ ಅವರು, ವಾಶ್ರೂಮ್ಗೆ ಹೋಗಿದ್ದಾರೆ. ನಾವು ಇದೆಲ್ಲ ಐಟಮ್ ಬಿಸ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ ನೋಡಿ. ನೋಡಿ ಐಟಮ್ಸ್ ಎಲ್ಲ ಹೇಗಿದೆ ಅಂತ ನೋಡ್ಕೊಂಡು ಕಮೆಂಟ್ ಮಾಡಿ ನೀವು. ಹಳ್ಳಿ ಸ್ಟೈಲ್ ಹಳ್ಳಿದೆ ನೋಡಿ ಇದೆಲ್ಲ ನೋಡಿ. ಜೋಳದ ರೊಟ್ಟಿ ತುಂಬಾ ತುಂಬಾ ಇಂಪಾರ್ಟೆಂಟ್ ನಮ್ಗೆ. ಜೋಳದ ರೊಟ್ಟಿ ಇಲ್ದೇನೆ ನಾವು ಊಟನೇ ಮಾಡಲ್ಲ. ಖಡಕ್ ರೊಟ್ಟಿ
ಹ್ಞೂ
ಹಾ ನೋಡಿ, ಖಡಕ್ ರೊಟ್ಟಿ ನಮ್ದು ಜೋಳದ ರೊಟ್ಟಿ. ನೋಡ್ರಿ ಹೆಂಗಿದೆ ಅಂತ ನೋಡಿ ಕಮೆಂಟ್ ಮಾಡ್ರಿ. ಚೆನ್ನಾಗಿದ್ರೆ ಕಮೆಂಟ್ ಮಾಡಿ.
ನೋಡೋದಲ್ಲ ಫ್ರೆಂಡ್ಸ್, ಅವರು ತುಂಬ ಖುಷಿಯಾಗಿದ್ದಾರೆ, ಅವರ ತಾಯಿ ಬಂದಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾಡಿಬೇಡಿ. ಇದೇ ರೀತಿ ನಿಮಗೆ ವೀಡಿಯೋಸ್ಗಳು ಅಪ್ಡೇಟ್ ಕೊಡ್ತಾ ಇರ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಡಿ. ಇವತ್ತಿಂದು ಇದು ದಿನಚರಿ ವಿಡಿಯೋ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.
ಹಾಯ್ ನೋಡ್ರಿ, ಕಲ್ಲಂಗಡಿ ಹಣ್ಣು ತಗೊಂಡು ಬಂದಿದ್ದಾರೆ ನಮ್ಮ ಮಮ್ಮಿಯವರು. ಶಾಪೂರಿಂದ ಬೆಂಗಳೂರವರೆಗೂ ತಗೊಂಡು ಬಂದಿದ್ದಾರೆ. ಬೇಸಿಗೆ ಕಾಲ ಅಲ್ವಾ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತಂಪು, ಒಳ್ಳೆಯದು. ನೀವು ಇಲ್ಲಿ ಕೂಡ ಕಲ್ಲಂಗಡಿ ಹಣ್ಣು ನೋಡ್ರಿ, ಈ ಕಡೆನೂ ಕಲ್ಲಂಗಡಿ ಹಣ್ಣು ಅಂತಾನೆ ಅಂತಾರೆ, ಇಂಗ್ಲೀಷಲ್ಲಿ ವಾಟರ್ ಮಿಲಿಯನ್ ಅಂತಾರೆ ನೋಡಿ. ಇದು ತುಂಬ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆ ಫುಡ್ಡು ಇದು, ಒಳ್ಳೆ ಫ್ರೂಟ್ಸ್ ಇದು. ತಿಂದರೆ ತುಂಬ ಹೆಲ್ತಿಗೆ ತಂಪು ಕೂಡ ಆಗುತ್ತೆ. ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀವು ಈ ಥರ ತರಿಸ್ಕೊಂಡು ತಿನ್ನಿ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ತಂದಿದ್ದಾರೆ ನೋಡಿ ಫ್ರೆಂಡ್ಸ್, ಶಾಪೂರಿಂದ ತಂದಿದ್ದಾರೆ ನೋಡ್ರಿ. ಪುಂಡಿ ಪಲ್ಯ ಮಾಡ್ಕೊಂಡ್ ಬಂದಿದ್ದಾರೆ ನಮ್ಮ ಮಮ್ಮಿ, ಚೆನ್ನಾಗಿದೆ ನೋಡ್ರಿ. ಈ ಕಡೆ ಪುಂಡಿ ಪಲ್ಯ ಅಂದರೆ ಏನಂತಾನೆ ಗೊತ್ತಿಲ್ಲ, ಪುಂಡಿ ಪಲ್ಯ ಬ್ಯಾಳಿ ಅಂತೀವಿ ನಾವು ಆ ಕಡೆ. ಬ್ಯಾಳೆಗೆ ಹಾಕಿ ಸೊಪ್ಪು ಇಟ್ಟು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಶೇಂಗಾ ಚಟ್ನಿ ತಂದಿದ್ದಾರೆ ನೋಡಿ.